ಶ್ರದ್ಧಾ ಸಬೂರಿ ಮಂಡಳಿಯವರು ನಿರಂತರವಾಗಿ ನಮ್ಮ ಭಾಗದಲ್ಲಿ ಒಂದಲ್ಲ ಒಂದು ಕಾರ್ಯಕ್ರಮ ಧಾರ್ಮಿಕವಾಗಿ ಮಾಡ್ತಾನೆ ಬರ್ತಾರೆ. ಇವತ್ತು ಇಲ್ಲಿ ಲಲಿತಾ ಸಹಸ್ರನಾಮ ಮಾಡಬೇಕು, 1008 ಜನರ ನೋಂದಣಿಯಾಗಿದೆ ಅಂತ ನನ್ನ ಹತ್ರ ಹೇಳಿದ್ರು. ಬಹುಶಃ ಒಳ್ಳೆ ಕಾರ್ಯಕ್ರಮ, ಯಾಕೆಂದ್ರೆ ಎಲ್ಲರೂ ಆರೋಗ್ಯ ಕೊಡಬೇಕು, ಭಗವಂತನು ಎಲ್ಲರಿಗೂ ಐಶ್ವರ್ಯ ಕೊಡಬೇಕು, ಎಲ್ಲರೂ ಸುಖವಾಗಿರ್ಬೇಕು ಅನ್ನೋ ಕಲ್ಪನೆ ಇಟ್ಕೊಂಡು ನೀವು ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ನಾನು ಭಾಗಿಯಾಗ್ತೀನಿ, ನಿಮ್ಮ ಜೊತೆಲಿ ಇರ್ತೀನಿ, ಯೋಚನೆ ಮಾಡಬೇಡಿ ಅಂತ ಹೇಳಿ 1008 ಆದಮೇಲೆ ನನಗೆ ಫೋನ್ ಬಂದಿದ್ದೆ, ಒಂದು 500-600 ಎಕ್ಸ್ಟ್ರಾ ಬಂತು. ನಾನು ಹೇಳಿದೆ, ಇಲ್ಲ ಅಷ್ಟಕ್ಕೆ ನಾವು ವ್ಯವಸ್ಥೆ ಮಾಡಿರೋದು ಅಂತ ಹೇಳಿದ್ರು. ಆಯಿತು, ಆಗಲಿ, ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಬಂದು ಭಾಗಿಯಾಗಿ ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮ ಮಾಡಿದ್ದಾರೆ. ಬಹುಶಃ ನಮ್ಮ ಕ್ಷೇತ್ರದಲ್ಲಿ ಈ ಥರ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾನೆ ಇದ್ದಾವೆ. ಬಹುಶಃ ನಮ್ಮ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಮಹಾ ಅರ್ಚಕರು ಕುಮಾರಸ್ವಾಮಿಗಳು ಅವರು ಮಹಾಯಾಗ ಮಾಡಿದ್ದು ಬಹುಶಃ ನಿಮ್ಗೆಲ್ಲರಿಗೂ ಗೊತ್ತು. ವಿದ್ಯಾರಣ್ಯಪುರದಲ್ಲಿ ಸುಮಾರು 101 ಕುಂಡಿಗಳನ್ನು ಹಾಕಿ ಮಹಾಯಾಗವನ್ನು ಲೋಕ ಕಲ್ಯಾಣಕ್ಕಾಗಿ, ಇನ್ಯಾರ್ದೋ ಸ್ವಾರ್ಥಕ್ಕಾಗಲ್ಲ, ನನ್ನ ಸ್ವಾರ್ಥಕ್ಕಾಗಿ ಏನು ನನಗೇನು ಎಲೆಕ್ಷನ್ ಇಲ್ಲ, ಲೋಕ ಕಲ್ಯಾಣ ಆಗಬೇಕು, ಜನರು ಸಮೃದ್ಧಿಯಾಗಿರ್ಬೇಕು, ಜನರು ನೆಮ್ಮದಿ ಇರಬೇಕು, ಜನಕ್ಕೆ ಸೌಕರ್ಯ ಎಲ್ಲ ನೆಮ್ಮದಿಯಾಗಿ ಸಿಗಬೇಕು ಅನ್ನೋ ಕಲ್ಪನೆಯಿಂದ ನಾವು ಮಾಡ್ತಾ ಇರೋಂಥ ಕಾರ್ಯಕ್ರಮ. ಬಹುಶಃ ಇವತ್ತು ನಾವು ನೋಡ್ತಾ ಇದ್ದೀವಿ, ಇಡೀ ದೇಶದಲ್ಲಿ ಇವತ್ತು ಧಾರ್ಮಿಕವಾಗಿ ಯಾವ ರೀತಿ ಮೋದಿಯವರು ಮಾಡ್ತಾ ಇದ್ದಾರೆ. ಇವತ್ತು ಮೋದಿಯವರನ್ನ ಇಲ್ಲ ಅಂದಿದ್ರೆ ನಮ್ಮ ದೇಶ ಯಾವ ಸ್ಥಿತಿಗೆ ಹೋಗೋದು ಅನ್ನೋದು ನಾವು ಕಲ್ಪನೆ ಮಾಡ್ಕೋಬೇಕು. ಮೋದಿಯವರು ಅಲ್ಲಿ ಧ್ವಜವನ್ನ, ಕೇಸರಿ ಧ್ವಜವನ್ನ ಹಾರಿಸಿದಾಗ ಅವ್ರು ಕೈ ಮುಗಿತಾ ಇದ್ರೆ ಕೈ ನಡ್ಕೊ ಬಂತು ಅಂತ ಅದಕ್ಕೆಲ್ಲ ಏನೇನೋ ಕಲ್ಪನೆ ಮಾಡ್ಕೊಂಡು ಕಾಂಗ್ರೆಸ್ ಮುಖಂಡರುಗಳು ಮಾತಾಡ್ತಾರೆ. ಅದು ಅದಕ್ಕೆಲ್ಲ ಅಲ್ಲಿ ಏನು ಅಲ್ಲ, ಇದು ಹದ್ದು ನಮ್ಮ ಗರುಡ ಸುತ್ತಿದಾಗ ಅದನ್ನ ನೋಡಿ ಅದ್ರ ಕಲ್ಪನೆಗ ಅವ್ರ ಕೈ ನಡಗಿದ್ದು. ಮೋದಿ ತರ ಇನ್ನ 100 ವರ್ಷಗಳ ಕಾಲ ಅವರು 100 ವರ್ಷ ತುಂಬವರೆಗೂ ಇನ್ನ ಗಟ್ಟಿಯಾಗಿರ್ತಾರೆ. ಅಂತ ಪುಣ್ಯಾತ್ಮ ನಮಗಿರೋದು ನಮ್ಮೆಲ್ಲರ ಪುಣ್ಯ. ಇವತ್ತೇನೋ ನಾವೇನ ಧೈರ್ಯವಾಗಿ ಈ ದೇಶದಲ್ಲಿ ಓಡಾಡ್ತೀವಿ, ಜೀವನ ಮಾಡ್ತಾ ಇದ್ದೀವಿ ಅಂದ್ರೆ ಆ ಯಪ್ಪನಿಂದ ಅಂತ ನಾನಂತೂ ಇವತ್ತು ಹೇಳಕ್ ಇಷ್ಟಪಡ್ತೀನಿ. ಆ ಮೋದಿಯಿಂದ. ಮೋದಿಗಾನ ಇಲ್ಲ ಅಂದ್ರೆ ಈ ದೇಶವನ್ನ ಯಾವತ್ತೋ ಕಾಂಗ್ರೆಸ್ನವರು ಮಾರ್ಬಿಟ್ಟು ಈ ಯಾವತ್ತೋ ಕಳಿಸ್ಬಿಟ್ಟಿದ್ರು ಇಷ್ಟೊತ್ತಿಗೆ. ಅಂತ ಒಬ್ಬ ಪುಣ್ಯಾತ್ಮನ ಇರೋದ್ರಿಂದ ನಮ್ಮೆಲ್ಲರ ಪುಣ್ಯ ಇವತ್ತು ನಾವು ಇಲ್ಲಿ ನೆಮ್ಮದಿಯಾಗಿ ಬಾಳ್ತಾ ಇದ್ದೀವಿ.